ಎಲ್ರಿಗೂ ಬೆಳಗಿನ ಶುಭೋದಯ. ಇದು ಸೋಮವಾರದ ಪೂಜೆಯ ಲಾಗ್ ಆಗಿರುತ್ತೆ. ಇದು ತುಂಬ ದಿನ ಆದಮೇಲೆ ನಾನು ಎಡಿಟ್ ಮಾಡೋಕ್ಕೆ ತೊಗೊಂಡೆ. ಇದು ತುಂಬ ದಿನ ಆಯಿತು ಪೂಜೆ ಮಾಡಿ, ಎಲ್ಲೋ ಸೇರ್ಕೊಬಿಟ್ಟಿತ್ತು. ಇವಾಗ ಆಚೆ ತೆಗೆದೆ ವಿಡಿಯೋ ಎಡಿಟ್ ಮಾಡೋಕಣ ಅಂತೇಳಿ. ನನಗೆ ಒಂದು ದುಃಖಕ್ಕೆ ತರುವಂಥ ವಿಷಯ ಏನು ಅಂದರೆ, ಯೂಟ್ಯೂಬಲ್ಲಿ ನನ್ನ ಶಾರ್ಟ್ ವೀಡಿಯೋಸು ಓಡ್ತಾ ಇದ್ದರೆ ನಾನು ಫುಲ್ಲು ಲಾಂತಿ ವೀಡಿಯೋಸ್ ಏನ ಲೆಂತಿ ವೀಡಿಯೋಸ್ ಏನಿದೆ ಅದ್ರದ್ದು ಅವರ್ಸ್ ಕಂಪ್ ಕಮ್ಮಿ ಆಗ್ತಾಯಿದೆ. ಯಾಕೆ ಈ ರೀತಿ ಮಾಡ್ತಾಯಿದ್ದಾರೆ ಯೂಟ್ಯೂಬರು ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ತುಂಬ ಕಷ್ಟಪಟ್ಟು ಟೂ ಹಂಡ್ರೆಡ್ ಅವರ್ಸ್ ಕಂಪ್ಲೀಟ್ ಮಾಡಿದ್ದೆ, ಟೂ ಹಂಡ್ರೆಡ್ ಅವರ್ಸ್ನೂ ಕಡಿಮೆ ಮಾಡಿದ್ದಾರೆ. ಇದು ಓಡ್ತಾಯಿದ್ರೆ ಅದು ಕಮ್ಮಿ ಆಗುತ್ತೆ, ಅದು ಓಡ್ತಾಯಿದ್ರೆ ಇದು ಕಮ್ಮಿ ಆಗುತ್ತೆ. ಇದು ಇನ್ಸ್ಟಾಗ್ರಾಮಲ್ಲೂ ಅಷ್ಟೇ ನನಗೆ ಫಾಲೋವರ್ಸ್ ಯಾಕೋ ಡಿಮ್ ಆಗ್ತಾಯಿದ್ದಾರೆ, ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ. ಯಾರ ದೃಷ್ಟಿ ಬಿತ್ತೋ, ಆ ರಾಯರನ್ನೇ ಕಾಪಾಡಬೇಕು, ಏಕೇನೆ ಅಂತ ಅರ್ಥನೇ ಆಗ್ತಾಯಿಲ್ಲ. ಸದ್ಯದಲ್ಲೇ ಮಂತ್ರಾಲಯಕ್ಕೆ ಹೋಗಬೇಕು. ಈಗ ಅಕ್ಟೋಬರಲ್ಲಿ ನನಗೆ ಎಕ್ಸಾಮ್ಸ್ ಇರೋದ್ರಿಂದ ಏಯ್ಟಿಂದ ಟ್ವೆಂಟಿ ಸೆವೆಂತ್ವರೆಗೂ ನಾನೆಲ್ಲೂ ಟ್ರಾವೆಲ್ ಮಾಡೋಕ್ಕಾಗಲ್ಲ. ಸಿಕ್ಸ್ ಸಬ್ಜೆಕ್ಟ್ಸು ಕಂಪ್ಲೀಟ್ ಮಾಡಬೇಕಾಗಿರೋದ್ರಿಂದ that's why ಆಯ್ತು. ರಾಯರೇ ಎಲ್ಲ ನೋಡ್ಕೋಬೇಕು ಏಕೆ ಹಿಂಗಾಗ್ತಿದೆ ಅಂತ. ಸ ಆರೋಗ್ಯ ಸಮಸ್ಯೆಗಳು ಸಹ ತುಂಬ ಕಾಡ್ತಾಯಿದೆ. ಕಾನ್ಸಂಟ್ರೇಟೇ ಮಾಡೋಕ್ತಾಯ್ತಲ್ಲ ಯಾವ ಕೆಲಸದ ಮೇಲೂ ಅಷ್ಟೇ. ರಾಯರು ಎಲ್ಲೋ ಒಂದು ಕಡೆ ಕೂತ್ಕೊಂಡು ನೋಡ್ತಾ ಇರ್ತಾರೆ ಅನ್ನೋದೊಂದು ನನ್ನ ನಂಬಿಕೆ. ಯಾವಾಗಲೂ ನಮ್ಮನ್ನು ಸದಾ ರಾಯರು ನೋಡ್ತಾ ಇರ್ತಾರೆ. ಅವರು ನೋಡ್ತಾ ಇಲ್ಲ ಅಂತ ನಾವು ಅಂದ್ಕೊಂಡಾಗಲೇ ಅವರು ನಮ್ಮನ್ನ ನೋಡ್ತಾ ಇರ್ತಾರೆ. ತಕ್ಷಣಕ್ಕೆ ರಾಯರು ರಿಯಾಕ್ಟ್ ಮಾಡಿಲ್ಲ ಅಂದ್ರೂ ಸ್ವಲ್ಪ ಹೊತ್ತಿಗೆ ಮುಂಚೆ ಆದರೂ ಅಥವಾ ನಿಧಾನಕ್ಕೆ ಆದ್ರೂ ರಿಪ್ಲೈ ಮಾಡೇ ಮಾಡ್ತಾರೆ ರಾಯರು. ಹೂವಿನ ಮುಖಾಂತರ ಆಗಿರ್ಬೋದು, ಬೇರೆ ಬೇರೆ ವಿಷಯಗಳು ಏನೇನಿದೆ ಅದ್ರ ಮುಖಾಂತರ ಆಗಿರ್ಬೋದು, ಅಥವಾ ಈಗ ಅಕಸ್ಮಾತ್ ಫಾರ್ ಎಕ್ಸಾಂಪಲ್ ಈಗ ನಮಗೇನೋ ಊಟ ಸಿಗ್ತಾಯಿಲ್ಲ ಅಂದರೆ ಊಟದ ನಮಗೆ ಮೂಲ ನೀಡುವ ಮೂಲಕ ರಿಪ್ಲೈ ಮಾಡುವಂಥದ್ದು, ಆ ರೀತಿ ಫಾರ್ ಎಕ್ಸಾಂಪಲ್ ಆ ಥರ ಹೇಳಿದ್ದು. ಆ ರೀತಿ ನಮಗೆ ರಾಯರು ಯಾವಾಗಲೂ ಕಾಯ್ತಾ ಇರ್ತಾರೆ. ರಾಯರನ್ನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ಬೇಕು ಅಂತಲೇ ರಾಯರು ನಮಗೋಸ್ಕರ ಇದ್ದಾರೆ. ನಾವು ಕೋರಿಕೆ ಕೇಳಿಕೊಂಡು ನಾನು ಇಟ್ಟ ತುಳಸಿ ನನಗೆ ಪ್ರಸಾದವಾಗಿ ಸಿಕ್ತು. ತುಂಬಾ ಖುಷಿಯಾಯಿತು ರಾಯರು ನನ್ನ ಕಡೆ ಇದ್ದಾರೆ ಅಂತ. ಬಟ್ ನಾನು ನೀವು ಹೇಳ್ಬೋದು ಅದನ್ನು ಬೇಕು ಬೇಕು ಅಂತ ಬೀಳ್ಸಿದ್ದೀರಲ್ಲ ಅಂತ. ಇನ್ನು ರಾಯರು ತಾನಾಗೆ ನಾನು ಪೂಜೆ ಮಾಡುವಂಥ ಟೈಮಲ್ಲಿ ಸಡನ್ನಾಗಿ ಪ್ರಸಾದ ಕೊಟ್ಟಿರೋ ವೀಡಿಯೋಸ್ ಇದೆ, ಅದು ಖಂಡಿತ ನಾನು ಮುಂದಿನ ದಿನಗಳಲ್ಲಿ ಪೋಸ್ಟ್ ಮಾಡೇ ಮಾಡ್ತೀನಿ. ಮತ್ತೊಂದು, ರಾಯರಿಗೆ ತುಪ್ಪದ ಆರತಿಯನ್ನು ವಿಶೇಷವಾಗಿ ಬೆಳಗುವಾಗ ರಾಯರಿಗೆ ನೀವೇನೇ ಇಷ್ಟಾರ್ಥವನ್ನು ಕೇಳಿಕೊಂಡ್ರೂ ಕೂಡ ನೆರವೇರುತ್ತೆ. ನಾವು ಶುಭ ಗುರುವಾರನಾದರೂ ಮಾಡ್ಬೋದು, ಸೋಮವಾರನಾದರೂ ಮಾಡ್ಬೋದು. ನಾನು ಯಾವಾಗಲೂ ರಾಯರಿಗೆ ತುಪ್ಪದ ಆರತಿಯನ್ನೇ ಮಾಡ್ತೀನಿ. ನನಗಿವಾಗ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿರೋದ್ರಿಂದ ಜಾಸ್ತಿ ರಾಯರು ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ಪೂಜೆಯನ್ನು ಪ್ರಾಪರಾಗಿ ಫ್ಲವರ್ಸ್ ಎಲ್ಲ ಡೆಕೋರೇಟ್ ಮಾಡಿ ಮಾಡೋಕ್ಕಾಗ್ತಾಯಿಲ್ಲ. ರಾಯರು ಮುಂದೊಂದು ದಿನಗಳಲ್ಲಿ ತಮ್ಮ ಸೇವೆಯನ್ನು ಮಾಡಿಸ್ಕೊಳ್ಳುವಂಥ ಮನಸ್ಥಿತಿ, ಪರಿಸ್ಥಿತಿ, ಆರೋಗ್ಯ ಸ್ಥಿತಿಯನ್ನು ನನಗೆ ದಯಪಾಲಿಸಲಿ ಅಂತ ರಾಯರಲ್ಲಿ ನಾನು ಪ್ರಾರ್ಥನೆಯನ್ನು ಮಾಡ್ಕೋತೀನಿ. ಹಾಗೆ ನಿಮ್ಮೆಲ್ಲರಿಗೂ ರಾಯರು ಒಳ್ಳೆಯದನ್ನು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ನೋಡ್ತಾ ಇದ್ದೀರಾ, ನಿಮಗೆ ಗೊತ್ತಿರೋಂಥ ಎಲ್ಲರಿಗೂ ಶೇರ್ ಮಾಡಿ. ಈ ರೀತಿ ಒಂದು ಚಾನಲ್ ಇದೆ, ಚೆನ್ನಾಗಿದೆ, ರಾಯರ ಬಗ್ಗೆ ವಿಡಿಯೋ ಮಾಡ್ತಾರೆ, ನೀವು ನೋಡಿ ರಾಯರ ದರ್ಶನ ಮಾಡಿಕೊಳ್ಳಿ ಅಂತ ಹಿಂಗೆ ಹಿಂಗೆ ಅಂತ ಹೇಳಿ ಅವರು ಸಹ ನನಗೆ ಸಪೋರ್ಟ್ ಮಾಡಿದ್ರೆ ನಿಮ್ಮೆಲ್ಲರ ಸಪೋರ್ಟಿಂದ ನಾನು ಇನ್ನಷ್ಟು ರಾಯರ ವಿಡಿಯೋಗಳನ್ನು ಮಾಡಲಿಕ್ಕೆ ನನಗೆ ಅನುಕೂಲಕರವಾಗುತ್ತೆ. ನಾವು ನಿಮ್ಮಲ್ಲಿ ಏನೂ ಕೇಳಲ್ಲ, ನಿಮ್ಮ ಸಹಕಾರವಷ್ಟೇ, ನಿಮ್ಮ ಬೆಂಬಲವಷ್ಟೇ ನಾನು ನಿಮ್ಮಲ್ಲಿ ನಿರೀಕ್ಷೆ ಪಡುವಂಥದ್ದು. ಖಂಡಿತ ನಾನು ಮತ್ತೊಂದು ವಿಡಿಯೋದಲ್ಲಿ ಸಿಕ್ಕೇ ಸಿಗ್ತೀನಿ. ಫೈನಲ್ಲಾಗಿ ರಾಯರದು ಸಿಂಪಲ್ ಅಲಂಕಾರ ಒಂದು ಒಂದು ಕ್ಲೀ ರೀಕ್ಲ್ಯಾಪ್ ನೋಡ್ಕೊಂಬಂದ್ಬಿಡೋಣ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ರಾಯರನ್ನು ನಂಬಿ ಮುನ್ನಡೀರಿ. ಮತ್ತೆ ಸಿಗುವ. ನಮಸ್ಕಾರ, ನಮಸ್ತೆ.